ಚುನಾವಣೆಯಲ್ಲಿ ಆ, ಗೆಲ್ಲಬೇಕು ಅಂದ್ರೆ ತಿಳುವಳಿಕೆ ಇಟ್ಕೊಂಡಿರೋ ವ್ಯಕ್ತಿ ನಾನು ಇವತ್ತು ತನಕ ಯಾರು ಕಂಡಿಲ್ಲ. ಅಂಡ್ ಮಾಡಿದ್ರೇನು ಅವರು ಸಾಧ್ಯ ಅಂತ ಮಾಡಿ ತೋರಿಸಿದ್ದಾರೆ. ಅವ್ರಿಗಿದ್ದಿದ್ದು ಜನ, ಹಣ ಎಲ್ಲ ಆ ಕಾಲದಲ್ಲಿ ಇಲ್ಲದೆ ಇದ್ರೇನು ಅಶ್ವಿನ್ ಅವರು ಹನ್ನೆರಡು ಸಾವಿರ ಚಿಲ್ಲರೆ ವೋಟ್ ತಗೊಂಡಿದ್ದು ಏನು ಆ, ಆ, ಚಿಕ್ಕ ವಿಷಯ ಅಲ್ವೇ ಅಲ್ಲ. ಸೊ ರಾಜಕೀಯದಲ್ಲಿ ನನಗೆ ಒಂದು ಸ್ವಲ್ಪನೂ ಆಸಕ್ತಿ ಇಲ್ಲದೇ ಇರೋ ಸಮಯದಲ್ಲಿ ಅವರು ತುಂಬಾನೇ ನನಗೆ ಆ ಲೋಕಸತ್ತಾ ಸೇರ್ಬೇಕು ಅಂತ ಆ ಕಾಲದಲ್ಲಿ ಮೂರು ಜನ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಈ ಚುನಾವಣೆಗೆ ಸದ್ಯಕ್ಕೆ ವೆರಿ ಸಿಂಪಲ್, ರೈಟ್? ಒಂದು ಫುಟ್ಬಾಲ್ ತಗೊಂಡು ನಾವು ಕ್ರಿಕೆಟ್ ಆಡಕ್ ಆಗಲ್ಲ, ರೈಟ್? ಗಿಲ್ಲಿ ದಾಂಡ ಆಡೋರು ಬೇರೆ ಲಾಸ್ಟ್ ಬಟ್ ಆಕ್ಚುಲಿ ಆಕ್ಟಿವ್ ಜನ ಒಂದು ಹದಿನೈದು ಹದಿನೈದು ಜನ ಹನ್ನೆರಡು ಸಾವಿರ ವೋಟ್ ತಗೊಂಡಿದ್ದಾರೆ. ಅದನ್ನ ಮರಿಬೇಡಿ. Which we can win. First ನಾವೆಲ್ಲ ಅದನ್ನ ಅದನ್ನ ನಮ್ಮಕ್ ಶುರು ಮಾಡಬೇಕು. ನಾನು ಪದೇ ಪದೇ ಹೇಳಿ, very very important that number one ನಾವು ಬಿಲೀವ್ ಮಾಡಬೇಕು, ಹೇಗೆ ಇದನ್ನ ಗೆಲ್ಲಕ್ ಸಾಧ್ಯ ಅಂತ ಅದು ತಿಳ್ಕೋಬೇಕು. ಡೋಂಟ್ ಯಾರ್ಯಾರನೋ ಹೋಗಿ ಕೇಳಬೇಡಿ. ಫಸ್ಟ್ ವೋಟ್ ಹಾಕೋ ಜನ ಗ್ಯಾರಂಟಿ ಜನರ ವೋಟ್ ಹಾಕ್ಸಿದ್ದು ಕ್ಯಾಂಡಿಡೇಟ್ ಅಂತ ಸುಮಾರು ಜನ ವೋಟ್ ಹಾಕಿದ್ರು. ಕ್ಯಾಂಡಿಡೇಟ್ ಯಾರು ಯಾರು ಟಿಕೆಟ್, ಫಾರ್ ಎಕ್ಸಾಂಪಲ್ ಇವತ್ತಿನ ದಿವಸ ಸಂಜಯ್ ಸಿಂಗ್ ಅಥವಾ ಸ್ವಾತಿ ಮಾಯಿ ಇದ್ದಾರೆ, ಹೇಗೆ ಅದು ಒಂದು ಪ್ರಾರಂಭ. ವ್ಯಕ್ತಿ ನಾನಲ್ಲ. ಸೊ ನಾನು ಬಂದು ಆ, ಇಲ್ಲಿ ಯಾವುದು ಗ್ರೌಂಡ್ ಪ್ರಿಪರೇಷನ್ ಮಾಡ್ತಿಲ್ಲ, ಬಟ್ we will ensure ನಮ್ಗಿನ ಒಳ್ಳೆ ಜನ ನಾವು ಆಯ್ಕೆ ಮಾಡೋಣ. ಸಾಕಷ್ಟು ಒಳ್ಳೆ ಜನ ನಮ್ಮ.
ರಾಜ್ಯ ಆಮ್ ಆದ್ಮಿ ಪಾರ್ಟಿ ಮುಂದಿನ ನಮ್ಮ ಕಾರ್ಯಚಟುವಟಿಕೆಗಳು ಮತ್ತು ನಡೆಸಬೇಕಾದದ್ದು ತುರ್ತಾಗಿ ಆಗಬೇಕಾದ ಕೆಲಸಗಳ ಬಗ್ಗೆ ಚಿಂತನೆ ಮಾಡೋಕ್ಕೆ ಕೇವಲ ಬೆಂಗಳೂರಿಗೆ ಸೀಮಿತವಾಗಿ ಮೂರು ಭಾಗ ಮಾಡ್ಕೊಂಡಿದ್ದೀವಿ ನಾವು. ಬ- ಕರ್ನಾಟಕ ರಾಜ್ಯವನ್ನು, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಮತ್ತು ಬೆಂಗಳೂರು ವಿಭಾಗ ಅಂತ. ಈ ಬೆಂಗಳೂರು ವಿಭಾಗದ್ದು ಯಾವ ಗಳಿಗೆಯಲ್ಲಿ ಬೇಕಾದರೂ ಚುನಾವಣೆ ಬರ್ಬೋದು, ಯಾವುದು ಮಹಾನಗರ ಪಾಲಿಕೆ, ಅದಕ್ಕೆ ತಯಾರಿ ಆಗಬೇಕಾಗಿರೋದು ಮೂಲಭೂತವಾಗಿ. ಪಾರ್ಲಿಮೆಂಟ್ಗಿಂತಲೂ ಹೆಚ್ಚು ನಮಗೆ ಆಸಕ್ತಿ ಅದನ್ನು ತೆಗೆದುಕೊಂಡಿದ್ದೀವಿ. ಎರಡನೇದು ಈ ಸ್ಥಳೀಯ ಸ ಇದು ಸಂಸ್ಥೆಗಳದ್ದು ಚುನಾವಣೆಗಳು ಬರ್ತಾಯಿಲ್ಲ, ಇದು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಎಮ್ ಎಲ್ ಸಿಗಳು ಬರ್ತಾ ಇದ್ರಲ್ಲ, ಅದರಲ್ಲೂ ಕೆಲವು ಕಡೆ ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಿ ಕ್ಯಾಂಡಿಡೇಟ್ನ ಹಾಕಬೇಕು ಅನ್ನೋ ಒಂದು ಚಿಂತನೆಯನ್ನು ಮಾಡಿದ್ದೀವಿ. ಆದರೆ ಅದನ್ನು ಅಧಿಕೃತವಾಗಿ ಕ್ಯಾಂಡಿಡೇಟ್ ಏನು ಚಿಹ್ನೆಯಲ್ಲಿ ನಿಲ್ಲೋದಿಲ್ಲ. ಆದರೆ ಅವರು ಪೂರ್ವಕ ಬೆಂಬಲ ಬೆಂಬಲ ಅಂತ ಕಾಂಗ್ರೆಸ್ನವ್ರು ಕ್ಯಾಂಡಿಡೇಟ್ ಆಗ್ತಾರೆ, ಬಿ ಜೆ ಪಿಯವ್ರು ಆಗ್ತಾರೆ, ಜೆ ಡಿ ಎಸ್ನವ್ರು ಹೊಂದಾಣಿಕೆ. ಹಾಗೆ ಆಮ್ ಆದ್ಮಿ ಪಾರ್ಟಿ ಉತ್ತರ ಭಾಗದಲ್ಲಿ ಇಲ್ಲಿ ಒಂದು ಎರಡು ಕಡೆ ಪ್ರಯತ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದಲೂ ಚಿಂತನೆ ಅಥವಾ ಏನೇನು ಸಾಧ್ಯ ಅಂತಲೂ ಕೇಳೋದಕ್ಕೋಸ್ಕರ ಬಂದಿದ್ವಿ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ನಗರಸಭೆ ಪಚ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಚುನಾವಣೆಯ ಬಗ್ಗೆಯೂ ಏನೇನು ತೊಗೊಂಡು ಹೋಗ್ಬೋದು ಅಲ್ಲಿಗೆ ನಾವು ಇದೆಲ್ಲವನ್ನು ನೋಡಿ ನಮ್ಮ ಆ್ಯಕ್ಟಿವಿಟೀಸ್ನ ಗಟ್ಟಿಗೊಳಿಸ್ಕೊಳ್ಳೋಕ್ಕೆ, ಆಮೇಲೆ ನಮ್ಮ ತಳಪಾಯವನ್ನು ಭಾಳ ಭದ್ರಪಡಿಸ್ಕೊಳ್ಳೋಕ್ಕೆ ಮತ್ತು ಕಾರ್ಯಕರ್ತರ ಪಡೆಯನ್ನು ಹುರಿದುಂಬಿಸೋದಕ್ಕೋಸ್ಕರ ನಡೀತಾ ಇದೆ. ಇವತ್ತು ಅಶ್ವಿನ್ ದೇವೇಂದ್ರ, ಇದು ಡಾಕ್ಟರ್ ಅಶ್ವಿನ್ ಮಹೇಶ್ರವರು ಹಿಂದೆ ಒಂದು ಸಾರಿ ಲೋಕಸತ್ತಾ ಚುನಾವಣೆಯಲ್ಲಿ ಎಮ್ ಎಲ್ ಸಿಗೆ ನಿಂತು ಏನೂ ಶಕ್ತಿ ಇಲ್ಲದೆ, ಅಂದರೆ ನಮ್ಮ ಈ ಪಾರ್ಟಿಗಳದ್ದೆಲ್ಲ ಇತ್ತಲ್ಲ ಹಾಗೆ ಇಲ್ಲದೆ ಇರ್ತಕ್ಕಂಥ ಜನದಲ್ಲಿ ಹದಿನೈದು ಇಪ್ಪತ್ತು ಜನ ನಿಂತ್ಕೊಂಡು ಚುನಾವಣೆ ಫೇಸ್ ಮಾಡಿ ಹತ್ತತ್ರ ಎರಡು ಅಥವಾ ಮೂರನೇ ಮೂರನೇ ಪ್ಲೇಸ್ಗೇನೋ ಬಂದಿದ್ರು ಅಂತ ಕಾಣಿಸುತ್ತೆ.
ಡಾಕ್ಟರ್ ಅಶ್ವಿನ್ ಮಹೇಶ್.
ಹನ್ನೆರಡು ಸಾವಿರ ಓಟ್ ತೊಗೊಂಡಿದ್ರು ಅಂದಾಗ ಈ ಚುನಾವಣೆಗಳಲ್ಲಿ ಪ್ರಯತ್ನ ಪಟ್ಟರೆ ಸಾಧ್ಯತೆ ಇದೆ, ಇದಕ್ಕೇನು ದೊಡ್ಡ ಪಾರ್ಟಿಗಳ ದೊಂಬರಾಟ ಮತ್ತು ಇದ್ರ ರೀತಿಯಲ್ಲಿ ವೈಭವೀಕರಿಸೋದು ಬೇಕಾಗಿಲ್ಲ ಅನ್ನೋ ದೃಷ್ಟಿಯಿಂದ ಅವರನ್ನು ಇಟ್ಕೊಂಡು ಮಾಹಿತಿಯನ್ನು, ತಿಳುವಳಿಕೆಯನ್ನು, ಅರಿವನ್ನು, ಆಮೇಲೆ ಆ ಚುನಾವಣೆ ಹೇಗೆ ನಡೆಯುತ್ತೆ, ಹೇಗೆ ನಾವು ಮುಂದುವರಿಬೇಕು, ಇದನ್ನು ನಾವು ಮಾತಾಡ್ತೀವಿ. ನಮ್ಮ ಜಂಟಿ.
ಪ್ರತಿಯೊಂದು ಚುನಾವಣೆಯಲ್ಲಿ ಒಂದು ವಿಷಯ ಇರುತ್ತೆ, ಯಾಕೆ ಆ ಚುನಾವಣೆ ನಡೀತಿದೆ ಅಂತ. ಸ್ಥಳೀಯ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಇಡೀ ದೇಶದಲ್ಲಿ ನಾವು ಯಾರು ಬೇರೆ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡಿಲ್ಲ. ನಾವು ಪ್ರತಿಯೊಂದು ಚುನಾವಣೆಯಲ್ಲಿ, ಸ್ಥಳೀಯ ಚುನಾವಣೆ ಮತ್ತು ರಾಜ್ಯ ಮಟ್ಟದ ಚುನಾವಣೆಯಲ್ಲಿ ನಾವು ಆಮ್ ಆದ್ಮಿ ಪಕ್ಷ ಅಂತ ನಾವು ಅದರಲ್ಲಿ ಭಾಗವಹಿಸ್ತೀವಿ. ರಾಷ್ಟ್ರದ ಚುನಾವಣೆ ಏನಿದೆ ಅದು ರಾಷ್ಟ್ರನ ಉಳ್ಸೋಕ್ಕೆ ಒಂದು ಚುನಾವಣೆ. ಸೊ ನಾವೊಂದು ಹೊಸ ಪಕ್ಷ, ಚಿಕ್ಕ ಪಕ್ಷ. ರಾಷ್ಟ್ರದ ಚುನಾವಣೆಯಲ್ಲಿ ನಾವು ಇಂಡಿಯಾ ಅಲಯನ್ಸ್ ಮಾಡ್ಕೊಂಡಿದ್ದೀವಿ. ಸೊ ಸದ್ಯಕ್ಕೆ ಇಂಡಿಯಾ ಅಲಯನ್ಸ್ ರಾಷ್ಟ್ರ ಚುನಾವಣೆಗೆ ತಯಾರಿ ಮಾಡ್ಕೊಂಡಿದ್ದೀವಿ. ಆದರೆ ರಾಜ್ಯ ಮಟ್ಟದಲ್ಲಿ ನಾವು ಸ್ಥಳೀಯ ಚುನಾವಣೆ ಆಗಲಿ, ಎಮ್ ಎಲ್ ಸಿ ಚುನಾವಣೆ ಆಗಲಿ, ಝೆಡ್ ಪಿ ಟಿ ಪಿಗೆ ನಾವು ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಪಕ್ಷ ಹೊಸದು, ಆದರೆ ಏಕೈಕ ಪಕ್ಷ ಈ ದೇಶದಲ್ಲಿ ಧರ್ಮ, ಜಾತಿ ಮತ್ತು ದುಡ್ಡಿನ ಪ್ರಭಾವ ಇಲ್ಲದೆ ಚುನಾವಣೆ ಹೇಗೆ ಗೆಲ್ಲಬಹುದು ಅಂತ ತೋರಿಸ್ಕೊಟ್ಟಿರೋದು ಆಮ್ ಆದ್ಮಿ ಪಕ್ಷ. ಸೊ ಇವತ್ತಿನ ಸಭೆಯಲ್ಲಿ ನಾವು ನಮ್ಮ ತಂಡದ ಜೊತೆ ಹಂಚ್ಕೊತಿರೋದು ಹೇಗೆ ನಾವು ಎದುರಾಕೋಬೇಕು, ಇಂಥದ್ದು ತೋಳ್ಬಲ ಹಣಬಲ ಇಲ್ಲದೆ ನಾವು ಚುನಾವಣೆ ಹೇಗೆ ಗೆಲ್ಲಬಹುದು ಅಂತ ಅವ್ರ ಜೊತೆ ಹಮ್ಮಿಕೊಂಡಿದ್ದೀವಿ. ನೀವು ನೋಡಿರ್ಬೋದು, ತುಂಬ ಉತ್ಸಾಹ ಇದೆ. ಆ್ಯಂಡ್ ಮುಂಬರುವ ದಿನಗಳಲ್ಲಿ ನಮ್ಮೆಲ್ಲರಿಗೆ ಆಸೆ ಇರೋದು ಡೆಲ್ಲಿ ಮತ್ತು ಪಂಜಾಬ್ನಲ್ಲಿ ನಡೆದಿರೋ ಕ್ರಾಂತಿ ನಮ್ಮ ರಾಜ್ಯಕ್ಕೆ ತರಬೇಕು.
ಸರ್, ಲೋಕಸಭೆ ಚುನಾವಣೆ ಹತ್ರ ಬಂದಾಗ ಒಂದು ನಿರ್ಧಾರ ತಗೊಂಡು ಅಭ್ಯರ್ಥಿಯನ್ನು ನಿಲ್ಲಿಸುವ, ಕಣಕ್ಕಿಳಿಸುವಂಥ ಪರಿವಾರ ಇದೆ ಸರ್ ಈ ಸಲ.
ಸೊ ಈ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ ಮುಖ್ಯ ಅಲ್ಲ, ದೇಶ ಗೆಲ್ಲಬೇಕು, ಜನ ಗೆಲ್ಲಬೇಕು. ಸೊ ಆ ಒಂದೇ ಒಂದು ವಿಷಯ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಎಲ್ಲ ಪಕ್ಷಗಳ ಜೊತೆ ಕೂತ್ಕೊಂಡು ಯಾವ ರಾಜ್ಯದಲ್ಲಿ ಯಾವ ಸೀಟ್ನಲ್ಲಿ ಒಂದೊಂದು ಸೀಟು ನಾವು ಯೋಚನೆ ಮಾಡಿ ಯಾವ ಸೀಟ್ನಲ್ಲಿ ಯಾರು ನಿಂತರೆ ಬಿ ಜೆ ಪಿನ ಸೋಲ್ಸೋಕ್ಕಾಗುತ್ತೆ ಅಂತ ನೋಡಿ ನಾವು ತೀರ್ಮಾನ ಮಾಡಬೇಕಿರೋದು. ಸದ್ಯಕ್ಕೆ ಒಂದೆರಡು ಮೂರು ರಾಜ್ಯದ ಬಗ್ಗೆ, ಡೆಲ್ಲಿ, ಪಂಜಾಬ್, ಗುಜರಾತ್ ಮತ್ತು ಗೋ ಗೋವಾ ಬಗ್ಗೆ ನಾವು ಸದ್ಯಕ್ಕೆ ಚರ್ಚೆ ಮಾಡ್ತಿರೋದು. ಮಿಕ್ಕಿದ ರಾಜ್ಯದ ಬಗ್ಗೆ ಎಲ್ಲ ಒಂದು ಮಟ್ಟಕ್ಕೆ ಬಂದ ನಂತರ ನಾವು ಈಗಾಗಲೇ ಕೇಳಿರೋದು ಅಟ್ಲೀಸ್ಟ್ ಕರ್ನಾಟಕದಲ್ಲಿ ಒಂದು ರೇ ಎರಡು ಸೀಟಿಗೆ ನಮ್ಗೆ ಅವಕಾಶ ಮಾಡಿಕೊಡಿ.
ಸರ್, ಈ ಬಾರಿ ಲೋಕಸಭೆ ಚುನಾವಣೆ ಎಷ್ಟು ಗೆಲ್ಲೋ ಗೆಲ್ಲೋ ಒಂದು.